Pratidina Devara Vakya.
ದಾನಿಯೇಲನು 6ನೇ ಅಧ್ಯಾಯ 10ನೇ ವಾಕ್ಯ. ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಈ ವಾಕ್ಯದಲ್ಲಿ ದಾನಿಯೇಲನು ಅರಸನ ಕಟ್ಟಲೆಯನ್ನು ಕೂಡ ಮೀರಿ ಪ್ರಾರ್ಥನೆ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದಾನಿಯೇಲನಿಗೆ ವಿರೋಧವಾಗಿ ಕುತಂತ್ರಗಳನ್ನು ಮಾಡಿ 30 ದಿನಗಳ ತನಕ ಯಾರೂ ಕೂಡ ದೇವರಿಗೆ ಪ್ರಾರ್ಥನೆಯನ್ನ ಮಾಡಬಾರದು, ಒಂದು ವೇಳೆ ಮಾಡಿದರೆ ಅವನನ್ನು ಸಿಂಹದ ಗವಿಯಲ್ಲಿ ಹಾಕಲಾಗುತ್ತದೆ ಎಂಬಂತ ರಾಜಾಜ್ಞೆಯನ್ನ ಹೊರಡಿಸಿಬಿಟ್ಟರು. ಈ ಒಂದು ರಾಜಾಜ್ಞೆಗೆ, ಈ ಒಂದು ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರವಾಗಿ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ನೋಡುವಾಗ ರಾಜನಿಗೆ ವಿರೋಧವಾದಂಥ ಕಾರ್ಯವನ್ನ ಯಾಕೆ ಮಾಡುವುದು, ಆಜ್ಞೆ ಇದೆಯಲ್ಲ, ನನ್ನ ಜೀವವೇ ಹೋಗುವಂತ ಪರಿಸ್ಥಿತಿ ಬರುತ್ತದಲ್ಲ ಎಂಬುದಾಗಿ ದಾನಿಯೇಲನು ಭಯಪಡಲಿಲ್ಲ. ಅನ್ಯ ದೇಶದಲ್ಲಿ ದಾಸನಾಗಿ ಇದ್ದರೂ ಕೂಡ ತನ್ನ ಜೊತೆಗಿದ್ದು ತನ್ನನ್ನು ಉನ್ನತ ಸ್ಥಾನಕ್ಕೆ ತಂದಂತ ದೇವರಿಗೆ ವಿರೋಧವಾಗಿ ನಾನು ನಡೆದುಕೊಳ್ಳುವುದಿಲ್ಲ, ಆತನನ್ನು ಬಿಟ್ಟು ನಾನು ಅಗಲಿ ಹೋಗುವುದಿಲ್ಲ, ನನ್ನ ಜೀವಿತ ಏನಿದೆಯೋ ಅದು ದೇವರಿಂದಲೇ ದೇವರಿಗೋಸ್ಕರವೇ ಎಂಬಂತ ಒಂದು ದೃಢವಾದಂಥ ತೀರ್ಮಾನವನ್ನು ಮಾಡಿ ದಾನಿಯೇಲನು ರಾಜನ ಆಜ್ಞೆಗೂ ಭಯಪಡದೆ ದಿನಕ್ಕೆ ಮೂರಾವರ್ತಿ ಯಥಾಪ್ರಕಾರವಾಗಿಯೇ ದೇವರಿಗೆ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಾನೆ. ಅಂದ್ರೆ ದಾನಿಯೇಲನು ರಾಜನ ಆಜ್ಞೆಗೆ ಭಯಪಡಲಿಲ್ಲ, ರಾಜಾದಿ ರಾಜನಾಗಿರುವಂತ ದೇವರನ್ನು ಬಿಟ್ಟು ಅಗಲಿ ಹೋಗುವುದಕ್ಕೆ ಭಯಪಟ್ಟು ಸತ್ತರೂ ಕೂಡ ಪರವಾಗಿಲ್ಲ, ದೇವರೊಂದಿಗೆ ಇರುತ್ತೇನೆಂಬಂತ ದೃಢ ನಿಶ್ಚಯವನ್ನ ಮಾಡಿಕೊಂಡದರ ನಿಮಿತ್ತವಾಗಿ ದಾನಿಯೇಲನ ಸಂಗಡ ಇದ್ದು ಅದುವರೆಗೂ ಮುನ್ನಡೆಸಿದಂಥ ದೇವರು ಮುಂದೆಯೂ ಕೂಡ ಅವನ ಸಂಗಡ ಇದ್ದು ಅವನನ್ನು ಸಿಂಹದ ಗವಿಯಲ್ಲಿ ಹಾಕುವಾಗ ದೂತನನ್ನ ಕಳುಹಿಸಿ ಸಿಂಹದ ಬಾಯಿಗಳನ್ನ ಕಟ್ಟಿ ಹಾಕಿ ಅವನನ್ನು ಸುರಕ್ಷಿತವಾಗಿ ಕಾದು ಇನ್ನೂ ಉನ್ನತವಾದ ಹಂತಗಳಲ್ಲಿ ಇನ್ನೂ ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸಿದರು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಮನುಷ್ಯರನ್ನು ನೋಡಿ ಭಯಪಡಬೇಡಿ, ಅಧಿಕಾರಗಳನ್ನು ನೋಡಿ ಭಯಪಡಬೇಡಿ, ಹಣ ಇರುವಂತಹ ವ್ಯಕ್ತಿಗಳು ಪ್ರಭಾವಿಗಳನ್ನು ನೋಡಿ ಹಿಂಜಾರಬೇಡಿ, ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸಿ. ದೇವರು ನಿಮ್ಮ ಸಂಗಡ ಇದ್ದು ಈ ಎಲ್ಲ ಕಾರ್ಯಗಳ ಮೇಲೆ, ಎಲ್ಲ ವ್ಯಕ್ತಿಗಳ ಮೇಲೆ ನಿಮಗೆ ಜಯವನ್ನ ಕೊಟ್ಟು ಶ್ರೇಷ್ಠವಾಗಿ ಘನಪಡಿಸುತ್ತಾರೆ. ಆದರೆ ದಿವಸಗಳಲ್ಲಿ ಅನೇಕರು ಮನುಷ್ಯರ ಭಯದಿಂದ ದೇವರನ್ನೇ ಬಿಟ್ಟು ಹೋಗುವಂತ ಅನುಭವಗಳಲ್ಲಿ ಇದ್ದಾರೆ. ಮನುಷ್ಯರ ಭಯದಿಂದ ಕೆಲವೊಂದು ತಪ್ಪುಗಳನ್ನು ಮಾಡುತ್ತಾರೆ. ಅದು ದೇವರಿಗೆ ವಿರೋಧವಾದ ಕಾರ್ಯ ಎಂಬುದಾಗಿ ತಿಳಿದರೂ ಕೂಡ ಮನುಷ್ಯರ ಒತ್ತಾಯಕ್ಕೆ, ಮನುಷ್ಯರನ್ನ ಮೆಚ್ಚಿಸುವುದಕ್ಕಾಗಿ ಅಂತಹ ಕ್ರಿಯೆಗಳಲ್ಲಿ ಒಳಗಾಗಿ ದೇವರಿಗೆ ವಿರೋಧವಾಗಿ ನಡೆದುಕೊಳ್ಳುವುದಕ್ಕೆ ಮುಂದಾಗುವಂಥವರು ಅನೇಕರು. ಅವರು ಮನುಷ್ಯರನ್ನ ಮೆಚ್ಚಿಸುವುದಕ್ಕೆ ಹೋಗಿ ದೇವರಿಂದ ಅಗಲಿ ತಮ್ಮ ಮೇಲೆ ದೇವರ ಕೋಪವನ್ನು ಬರಮಾಡಿಕೊಳ್ಳುತ್ತಾರೆ. ಸೈತಾನನು ಅಂಥವರನ್ನು ಸುಲಭವಾಗಿ ನುಂಗಿ ನಾಶ ಮಾಡಿಬಿಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಭಯಪಡಬೇಕಾಗಿರುವುದು ಮನುಷ್ಯರಿಗಲ್ಲ, ಬದಲಾಗಿ ದೇವಾದಿ ದೇವನಿಗೆ. ಆತನಿಗೆ ಮೆಚ್ಚುಗೆಯಾಗಿ ನಡೆಯುವಂತಹ ವಿಷಯದಲ್ಲಿ ನಾವು ಎಂದೂ ಕೂಡ ಹಿಂಜಾರದೆ ಎಡವದೆ ದೇವರ ಕರಗಳಲ್ಲಿ ಸಮರ್ಪಿಸಿ, ದೇವರೇ ನೀವೇ ನನ್ನನ್ನು ಮುನ್ನಡೆಸಿರಿ ಎಂಬುದಾಗಿ ಒಪ್ಪಿಸಿ ಕೊಟ್ಟು ಸರಿಯಾಗಿ ಜೀವಿಸುವುದಾದರೆ ಕರ್ತನು ಜೊತೆಗಿದ್ದು ನಿಮ್ಮ ಜೀವಿತವನ್ನು ಸಕಲ ಕೇಡುಗಳಿಂದ, ಆಪತ್ತುಗಳಿಂದ ತಪ್ಪಿಸಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆ ರೀತಿಯಾಗಿ ಜೊತೆಗಿದ್ದು ಮಾನಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ದಾನಿಯೇಲನು ರಾಜಾಜ್ಞೆಯು ಕೂಡ ಭಯಪಡದೆ ದಿನಕ್ಕೆ ಮೂರಾವರ್ತಿ ಯಥಾಪ್ರಕಾರವಾಗಿ ಪ್ರಾರ್ಥನೆ ಮಾಡಿದ ಹಾಗೆ ಈ ದಿವಸಗಳಲ್ಲಿ ನಾವು ಕೂಡ ಕರ್ತನೆ ಮನುಷ್ಯರಿಗಲ್ಲ ನಿನಗೆ ಭಯಪಟ್ಟು ನಿನಗೋಸ್ಕರ ಮಾಡಬೇಕಾಂತ ಕಾರ್ಯಗಳನ್ನು ಯಥಾರ್ಥವಾಗಿ ಮಾಡುವುದಕ್ಕೂ ಅದರ ನಂಬಿಗಸ್ತರಾಗಿ ಧೈರ್ಯದಿಂದ ಜೀವಿಸೋಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಮನುಷ್ಯರು ಹುಟ್ಟಿಸುವಂತಹ ಭಯಗಳು ಜೀವಿತವನ್ನ ಬಿಟ್ಟು ಹೋಗಲಿ. ಅಂತಹ ಆತಂಕಗಳು, ಅಂತಹ ವಿರೋಧಗಳು ಜೀವಿತದಲ್ಲಿ ಎದುರಾಗದೇ ಇರಲಿ. ಯೇಸುವಿನ ನಾಮದಲ್ಲಿ ಅವುಗಳು ನೀಗಿ ಹೋಗಲಿ. ಕರ್ತನುಂಟು ಮಾಡುವಂತಹ ಜಯವು, ಬಿಡುಗಡೆಯು, ಆಶೀರ್ವಾದವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಸಮೃದ್ಧಿಯಾಗಿ ಆಶೀರ್ವದಿಸು ಕರ್ತ, ನಿನ್ ಜೊತೆಗಿದ್ದು ಘನಪಡಿಸಪ್ಪ. ದಾನಿಯೇಲನ ದೇವರೇ, ನನ್ನನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತವೂ ಕೂಡ ನಿನ್ನಿಂದಲೇ ಮಾನಿಸಲ್ಪಡಲಿ, ನಿನ್ನ ಕೃಪೆಯಿಂದ ಉದ್ಧರಿಸಲ್ಪಡಲಿ. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.